ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಮತಕ್ಷೇತ್ರಕ್ಕೆ ಸತೀಶ್ ಜಾರಕಿಹೊಳಿ ಬಂಪರ್ ಕೊಡುಗೆ. 25 ಕೋಟಿ ರೂಪಾಯಿ ವಿವಿಧ ಅಭಿವೃದ್ಧಿ ಕಾಮಗಾರಿ ಯೋಜನೆಗಳಿಗೆ ಅನುದಾನ ನೀಡಿದ ಸಚಿವ ಸತೀಶ್ ಜಾರಕಿಹೊಳಿ. ಮದಿಹಳ್ಳಿ ಗ್ರಾಮ ಪಂಚಾಯಿತಿಯ 5 ಜನ ಸದಸ್ಯರು ಹಾಗೂ ಮುಖಂಡರು ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷ ಸೇರ್ಪಡೆ. ಹುಕ್ಕೇರಿ ಮತಕ್ಷೇತ್ರದಲ್ಲಿ ವಿವಿಧ ಸಮುದಾಯಗಳ ಅಭಿವೃದ್ಧಿ ಕಾಮಗಾರಿ ಯೋಜನೆಗಳಿಗೆ 25 ಕೋಟಿ ರೂಪಾಯಿ ಬಂಪರ್ ಕೊಡುಗೆ ನೀಡಿದ ಸಚಿವ ಸತೀಶ್ ಜಾರಕಿಹೊಳಿ. ಈ ಸಂದರ್ಭದಲ್ಲಿ ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಹುಕ್ಕೇರಿ ಮತಕ್ಷೇತ್ರದ ಮದಿಹಳ್ಳಿ ಗ್ರಾಮ ಪಂಚಾಯಿತಿಯ 5 ಜನ ಸದಸ್ಯರು ಹಾಗೂ ಮುಖಂಡರು ಬಿಜೆಪಿ ತೊರೆದು ಸಚಿವ ಸತೀಶ್ ಜಾರಕಿಹೊಳಿ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾದರು. ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನು ಬರಮಾಡಿಕೊಂಡು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಬರುವಂತಹ ದಿನಮಾನಗಳಲ್ಲಿ ಹುಕ್ಕೇರಿ ಮತಕ್ಷೇತ್ರದಲ್ಲಿಯ ರಸ್ತೆ ಸೇರಿದಂತೆ ವಿವಿಧ ಅನೇಕ ಯೋಜನೆಗಳನ್ನು ಈ ಭಾಗದ ಅಭಿವೃದ್ಧಿಗಾಗಿ ತರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಬೂಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ವೀರ್ಕುಮಾರ್ ಪಾಟೀಲ್ ಸೇರಿದಂತೆ ಅನೇಕ ಪಕ್ಷಾತೀತ ಹಿರಿಯ ಮುಖಂಡರು, ಗಣ್ಯರು, ಸ್ಥಳೀಯರು, ಕಾರ್ಯಕರ್ತರು, ಸಾರ್ವಜನಿಕರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಹುಕ್ಕೇರಿ ಮತಕ್ಷೇತ್ರ, ಅದರಲ್ಲೂ ಹುಕ್ಕೇರಿ ತಾಲೂಕಿಗೆ ಬಂಪರ್ ಕೊಡುಗೆ ಕೊಟ್ಟಿರುವಂಥದ್ದು ಸರ್, ಏನ್ ಸರ್ ವಿಶೇಷ?
ವಿಶೇಷ ಏನಿಲ್ಲ, ಕಳೆದ ಸುಮಾರು ದಿನಗಳಿಂದ ನಮಗೂ ಬೇಡಿಕೆಗಳನ್ನು ವಿಶೇಷವಾಗಿ ಪ್ರಿಯಾಂಕಾ ಜಾರಕಿಹೊಳಿ ಆಯ್ಕೆ ಆದ್ಮೇಲೆ ಯಾರ್ದಾದ್ರು ಮೊಬೈಲ್ ಪ್ರಿಯಾಂಕಾ ಜಾರಕಿಹೊಳಿ ಆಯ್ಕೆ ಆದಮೇಲೆ ನಮಗೂ ಕೂಡ ಎಲ್ಲ ಕಾನ್ಸ್ಟಿಟ್ಯೂನ್ಸಿಲಿ ಒತ್ತಡ ಇದೆ. ಬೇರೆ ಕಡೆ ಎಲ್ಲ ರಸ್ತೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದೀವಿ ನಾವು. ಕುರ್ಚಿ, ರಾಯಬಾಗ್, ನಿಪ್ಪಾಣಿ ಹೆಚ್ಚು ರಸ್ತೆ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಆದರೆ ಇಲ್ಲಿ ಅದ್ರ ಬದಲಾಗಿ ಬೇರೆ ಬೇರೆ ಸಮುದಾಯ ಭವನಗಳು, ದೇವಸ್ಥಾನ, ಜೀರ್ಣೋದ್ಧಾರ, ಕಬರಸ್ಥಾನಗಳು, ರುದ್ರಭೂಮಿ, ಸೊ ಇವಕ್ಕೆ ಅಂಬೇಡ್ಕರ್ ಭವನ್, ವಾಲ್ಮೀಕಿ ಭವನ್, ಈ ವಿವಿಧ ಸಮುದಾಯಗಳಿಗೆ ಬಹುದಿನಗಳ ಬೇಡಿಕೆ, ಬೇಡಿಕೆ ಅವ್ರು ಮಾಡ್ತಾನೆ ಇದ್ದರು. ಒಂದೆಲ್ಲ ಒಂದು ಪಟ್ಟಿ ಮಾಡಿ ಯಾವ್ದು ಅವಶ್ಯಕತೆ ಫಸ್ಟ್, ಇದು ಮೊದಲನೇ ಹಂತ. ಇನ್ನು ಮತ್ತೆ ಯಾರಿಗೆ ಅವಶ್ಯಕತೆ ಇದ್ದವ್ರಿಗೆ ಎರಡನೇ ಹಂತದಲ್ಲಿ ಮಾಡ್ತೀವಿ. ಈಗ ಸುಮಾರೊಂದು 25 ಕೋಟಿವರೆಗೆ ಹೆಚ್ಚು ಕಮ್ಮಿ ಒಂದು ಅಂದಾಜು ವಿವಿಧ ಸಮುದಾಯಗಳಿಗೆ ಅವ್ರ ಬಹುದಿನಗಳ ಸುಮಾರು 20 ವರ್ಷ, 30 ವರ್ಷ, ಕೆಲವು 40 ವರ್ಷ ಬೇಡಿಕೆಗಳನ್ನು ಪದೇ ಪದೇ ವ್ಯಕ್ತ ಮಾಡ್ತಾಯಿದ್ದಾರೆ. ಇವತ್ತನ್ನು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅವರಿಗೆ ಕೊಡುವಂಥ ಪ್ರಯತ್ನ ಮಾಡಿದೆ. ವಿವಿಧ ಇಲಾಖೆಗಳಿಂದ, ಬೇರೆ ಬೇರೆ ಇಲಾಖೆಯಿಂದ ಅನುದಾನವನ್ನು ಬಿಡುಗಡೆ ಮಾಡಿಸಿದೆ.
ಎಷ್ಟು ಅನುದಾನ ಕೊಟ್ಟಿರಿ ಸರ್?
ಅದೇ ಸುಮಾರು 25 ಕೋಟಿವರೆಗೆ ಅಂದಾಜು ಆಗುತ್ತೆ.
ಹುಕ್ಕೇರಿ ತಾಲೂಕು, ಹುಕ್ಕೇರಿ ಮತಕ್ಷೇತ್ರಕ್ಕೆ ಅಥವಾ ಸರ್?
ಹುಕ್ಕೇರಿ ಕಾನ್ಸ್ಟಿಟ್ಯೂನ್ಸಿಗೆ ಮಾತ್ರ ಸೀಮಿತವಾಗಿ, ಯಾಕಂದ್ರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಈಗಾಗಲೇ ಹೆಚ್ಚು ಕಮ್ಮಿ ನಾವು ಹೆಚ್ಚು ಕಮ್ಮಿ ಪೂರೈಸಿದ್ದೇವೆ. ಸೊ ಮುಂದೂ ಕೂಡ ಯಾರು ಇನ್ನೂ ಸುಮಾರು ಬೇಡಿಕೆ ಇದೆ, ಇಷ್ಟರಿಂದ ಏನೋ ಸಮಸ್ಯೆ ಪರಿಹಾರ ಆಗೋಲ್ಲ. ಇನ್ನೂ ಯಾವ ಸಮುದಾಯಗಳ ಬೇಡಿಕೆ ಇದ್ದರೆ, ಉಳಿದಿದ್ರೆ ನಮ್ಮ ಗಮನಕ್ಕೆ ತಂದರೆ ಅದನ್ನು ಮಾಡುವಂಥ ಮಾಡ್ತೀವಿ. ಇನ್ನು ಪ್ರಿಯಾರಿಟಿ ಮುಂದಿನ ಈ ವರ್ಷದಿಂದ ರಸ್ತೆಗೆ ನಾವು ಹೆಚ್ಚು ಹುಕ್ಕೇರಿ ಕಾನ್ಸ್ಟಿಟ್ಯೂನ್ಸಿಗೆ ಪ್ರಿಯಾರಿಟಿ ಕೊಡ್ತೀವಿ. ರಸ್ತೆ ಮತ್ತು ಬ್ರಿಡ್ಜ್ ಈ ಸಾರಿ ಹೆಚ್ಚಿನ ಅನುದಾನವನ್ನು ಒದಗಿಸ್ತೀವಿ.
ಸರ್, ಇದೇನು ಸರ್ KEB ಚುನಾವಣೆ ಇಫೆಕ್ಟಾ ಏನು
ಹಂಗೂ ತಿಳಿಬೋದು ಅಥವಾ ಬಹುದಿನ ಬೇಡಿಕೆ ಅಂತ ಎರಡು ಹೆಂಗೆ ಬೇಕಾದ ಹಂಗೆ ಯಾವ ಬೇಕಾದ ತಿಳ್ಕೊಬೋದು ರೀ. ಬಹುದಿನ ಬೇಡಿಕೆ ಅಂತ ಇದ್ದದ್ದು ನಿಜ. ಅದರಲ್ಲಿ ಈಗ ಹೇಳಿದ್ರಲ್ಲ, ಕೇಳಿದ್ವಿ ಎಷ್ಟು ವರ್ಷ ಅಂದ್ರೆ ಒಬ್ಬರು 30 ವರ್ಷದಿಂದ ನಮಗೆ ಅರ್ಜಿ ಕೊಡ್ತಾ ಇದ್ದೀವಿ, ಕೆಲವರು 20 ವರ್ಷದಿಂದ ಕೇಳ್ತಾ ಅಂತ ಹೇಳಿದ್ರು. ಅವ್ರು ಭಾಳ ಖುಷಿ ಪಟ್ಟಿದ್ದಾರೆ, ಅದೇ ನಮಗೆ ಭಾಳ ಸಂತೋಷ. ಯಾಕಂದ್ರೆ ಭಾಳ ದಿನಗಳಿಂದ ಅವ್ರನ್ನ ಯಾರೂ ಕೂಡ ಗಮನ ಹರಿಸಿರಲಿಲ್ಲ, ನಾವು ಗಮನ ಹರಿಸುವಂಥ ಪ್ರಯತ್ನ ಮಾಡಿದ್ವಿ.
ಸರ್? ಏನಾದರೂ ಸಮಾವೇಶ ಏನಾದರೂ ಮಾಡ್ತೀರಾ ಸರ್? ನಾಳೆ ನಾಡಿದ್ದು 2 ದಿನ ಟೈಮ್ ಇದೆ ಸರ್.
ಇಲ್ಲ ಇಲ್ಲ ಇಲ್ಲ, ಈ ಸಮಾವೇಶ ಮಾಡುವಂಥ ಚುನಾವಣೆ ಅಲ್ಲ ಇದು. ಇದು ಮನೆ ಮನೆಗೆ ಹೋಗಿ ಮತ್ತಾರಿಗೆ ಭೇಟಿ ಆಗುವಂಥ ಕಾರ್ಯಕ್ರಮ. ಈಗ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತಿದ್ದಾರೆ.
ಸರ್, ಈಗಾಗಲೇ ಒಂದು 10 ಪ್ರಶ್ನೆಗಳನ್ನು ಈಗಾಗಲೇ ಫೇಸ್ಬುಕ್ದಲ್ಲಿ, ವಾಟ್ಸಪ್ದಲ್ಲಿ ನಿಮ್ಮ ಇವ್ರು ಬಿಟ್ಟಿದ್ದಾರೆ ಸರ್. ರಮೇಶ್ ಕತ್ತಿ ಅವರು 10 ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಂತ ಹೇಳಿ ಸರ್.
ಯಾವಾಗ ಯಾರು ಕೊಡ್ಬೇಕು, ಎದಕ್ಕೆ ಕೊಡ್ಬೇಕು ರೀ?
ಇದು ಫ್ಯಾಕ್ಟ್ರಿದು ಐತೆ, ಫ್ಯಾಕ್ಟ್ರಿ ಲೆಕ್ಕ ಐತೆ ಸರ್. ಬೆಲ್ಲದ ಬಾಗೇವಾಡಿದು ವೇತನ ಸರ್, 7ನೇ ವೇತನ ಆಯೋಗದ ಪ್ರಕಾರ ವೇತನ ಕೊಡ್ತಾ ಇಲ್ಲ ಅಂತೇಳಿ ಆರೋಪಗಳನ್ನ ಮಾಡ್ತಾ ಇರುವಂಥದ್ದು ಸರ್.
ಯಾರು ಕೊಡ್ಬೇಕ್ರಿ?
ಅವ್ರು ಕೊಡ್ಬೇಕಂತೇಳಿ ಸರ್ ನೀವು ಲೆಟ್ರ್ಗಳು ಬಂದವು ಸರ್ ನಿಮ್ಮ ಹೆಸರು.
ನಮ್ಮ ಹೆಸರು ನಾವೇನು ಬರ್ದಪ್ಪ, ಯಾರು ಬರ್ದಿರ್ಬೇಕು ಪಬ್ಲಿಕ್, ನಾವ್ಯಾವ್ದು ಬರ್ದಿಲ್ಲ. ಯಾರೋ ಪಬ್ಲಿಕ್ ಕೇಳಿರ್ಬೋದು, ಅದನ್ನು ನಾವು ಕೇಳಿಲ್ಲ, ನಾವು ಅದನ್ನು ಉತ್ತರನೂ ಕೂಡ ಬಯಸಿಲ್ಲ. ಯಾರು ಬರ್ದಿದ್ದಾರೆ ಅವ್ರಿಗೆ ಉತ್ತರ ಕೊಡ್ಬೇಕಷ್ಟೇ ಅವರು.
Okay.
Okay, thank you.
Sir, BJP ತೊರೆದು ಕಾಂಗ್ರೆಸ್ ಸೇರಿದಾರಂತಾರಲ್ಲ ಮದಳ್ಳಿ ಮದಳ್ಳಿ
ಮದಿಹಳ್ಳಿ ಸರ್, ಮದಿಹಳ್ಳಿ ಸರ್ ಅದು.
ಕೆಲವು ಮಂದಿ ಬಂದಿದ್ದಾರೆ ಈಗ ತಾನೇ. ಕೆಲವರು ಗ್ರಾಮ ಪಂಚಾಯತ್ ಸದಸ್ಯರು, ಬೇರೆ ಬೇರೆ ಮುಖಂಡರು ಕೂಡ ಇವತ್ತು BJPಯಿಂದ ಕಾಂಗ್ರೆಸ್ಗೆ ಬರ್ತಾ ಇದ್ದಾರೆ, ಸ್ವಾಗತ ಮಾಡಿದ್ವಿ.
ಸರ್, ಅದು PKPS ಕೂಡ ತಮ್ಮ ತೆಕ್ಕೆಗೆ ಬಂತಂತ sir.
ಹೌದು, PKPS ಕೂಡ ನಮ್ಮಲ್ಲಿ ಬಂದಿದ್ದಾರೆ ಅದು. Okay, thank you.
Thank you sir.
Nurse.
ತೋರಿ ಸರ್.
ಕೆಲವು ಗ್ರಾಮಗಳಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರ ಕಾಲೋನಿಯಲ್ಲಿ ಬೋಧನೆಗಳ ಬೇಡಿಕೆಯನ್ನು ಮಂಜೂರು ಮಾಡಬೇಕಂತ ಭಾಳ ಸಾರಿ ನಮಗೆ ವಿನಂತಿ ಮಾಡ್ಕೊಂಡಿದ್ರು. ಅದರ ಅನುಗುಣವಾಗಿ ಒಟ್ಟು 3 ಕೋಟಿ 35 ಲಕ್ಷ ರೂಪಾಯಿಯನ್ನು ಸುಮಾರು 9 ಗ್ರಾಮಗಳಿಗೆ ನಾವು ಮಂಜೂರು ಮಾಡಿದ್ದೇವೆ. ಅದರ ವಿವರ ಇಲ್ಲಿದೆ. ಕನಗಲ ಗ್ರಾಮದಲ್ಲಿ ಅಕ್ಬರ್ ಮುಲ್ಲಾ ಮನೆಯಿಂದ ಬಾಳು ನಬೀಬ್ ಸಾಬ್ ಮುಲ್ಲಾ ಅವರ ಮನೆ CC ರಸ್ತೆ 5 ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ. ಕರಜಗಾದಲ್ಲಿ ಇಮಾಂಬಾಯಿ ಮನೆಯಿಂದ ನಮಾಜ್ ವರೆಗೆ CC ರಸ್ತೆಗೆ 5 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದೇವೆ. ಸೋಲಾಪುರ ಗ್ರಾಮದ ಅಲ್ಪಸಂಖ್ಯಾತರ ಕಾಲೋನಿಯಲ್ಲಿ 20 ಲಕ್ಷ ರೂಪಾಯಿ CC ಮತ್ತು ಚರಂಡಿಯನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದೇ ರೀತಿ ನಿಡಸೋಸಿ ಗ್ರಾಮದಲ್ಲಿ ಅಲ್ಪಸಂಖ್ಯಾತ ಕಾಲೋನಿಯಲ್ಲಿ CC ರಸ್ತೆ ಮತ್ತು ಚರಂಡಿಗೆ 25 ಲಕ್ಷ ರೂಪಾಯಿಯನ್ನು ಮಂಜೂರು ಮಾಡಿದ್ದೇವೆ. ಅಕ್ಕಿವಾಟ ಗ್ರಾಮದಲ್ಲಿ ಮುಸ್ಲಿಂ ಕಾಲೋನಿಗಳಿಗೆ ಚರಂಡಿ ಮತ್ತು CC ರಸ್ತೆಗೆ 20 ಲಕ್ಷ ಮಂಜೂರು ಮಾಡಿದ್ದೇವೆ. ಗೋಡಿಗೆರೆ ಗ್ರಾಮದಲ್ಲಿ ಸಮುದಾಯದ ಕಾಲೋನಿಗಳಲ್ಲಿ CC ರಸ್ತೆ ಮತ್ತು ಚರಂಡಿಗೆ 30 ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದೇವೆ. ಮದಹಳ್ಳಿ ಗ್ರಾಮದಲ್ಲಿ ಅದೇ ರೀತಿ ಮುಸ್ಲಿಂ ಸಮುದಾಯದ ಕಾಲೋನಿಗಳಲ್ಲಿ 30 ಲಕ್ಷ ರೂಪಾಯಿ CC ಮತ್ತು ಗಟರಿಗೆ ಕೊಟ್ಟಿದ್ದೇವೆ. ಪ್ರಮುಖವಾಗಿ ಹುಕ್ಕೇರಿ ನಗರದಲ್ಲಿ ನಗರಕ್ಕೆ CC ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ 1 ಕೋಟಿ ರೂಪಾಯಿಯನ್ನು ಅಲ್ಪಸಂಖ್ಯಾತ ಸಮುದಾಯದ ಕಾಲೋನಿಗಳ ಅಭಿವೃದ್ಧಿಗೆ ಇಟ್ಟಿದ್ವಿ. ಅದೇ ರೀತಿ ಸಂಕೇಶ್ವರ ನಗರದಲ್ಲಿ ಕೂಡ 1 ಕೋಟಿ ರೂಪಾಯಿಯನ್ನ ಕೊಡ್ತಾ ಇದ್ದೀವಿ. ಸಂಕೇಶ್ವರಕ್ಕೊಂದು ಪ್ರತ್ಯೇಕ, ಹುಕ್ಕೇರಿ ನಗರ ಕೂಡ ಒಂದು ಪ್ರತ್ಯೇಕವಾಗಿ ಒಟ್ಟು 3 ಕೋಟಿ 35 ಲಕ್ಷ ರೂಪಾಯಿಯನ್ನ ಈ ಸಮುದಾಯದ CC ರಸ್ತೆ ಗಟರ ನಿರ್ಮಾಣ ಮಾಡಲಿಕ್ಕೆ ಇಷ್ಟು ಮಂಜೂರು ಮಾಡಿದ್ದೇವೆ. ಸಂಬಂಧಪಟ್ಟ ಗ್ರಾಮಸ್ಥರು ಅದರ ಆದೇಶ ಪ್ರತಿಯನ್ನು ಇವತ್ತು ಸಾಯಂಕಾಲ 4 ಗಂಟೆಗೆ ಹುಕ್ಕೇರಿ IBಯಲ್ಲಿ ಪಡಿಬೇಕಂತ ವಿನಂತಿ ಮಾಡ್ಕೊಳ್ತೇನೆ. ಹುಕ್ಕೇರಿ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಬಹುದಿನಗಳಿಂದ ಹೈಮಾಸ್ಕ್ ಲ್ಯಾಂಪ್ ಬೇಕು ನಮ್ಮ ಊರಿಗೆ ಅಂತ ಭಾಳ ದಿನಗಳಿಂದ ಬೇಡಿಕೆಯನ್ನು ಆ ಗ್ರಾಮಸ್ಥರು ಮಾಡ್ತಾಯಿದ್ರು. ನಮ್ಮ ಇಲಾಖೆಯಿಂದ ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಮಾರು 23 ಗ್ರಾಮಗಳಿಗೆ ಹೈಮಾಸ್ಕನ್ನು ಕೊಡಲು ಆದೇಶ ಮಾಡಲಾಗಿದೆ. ಅದರಲ್ಲಿ ಸಿಪ್ಪೂರು ಗ್ರಾಮ ಇದೆ, ಹಿಟ್ನಿ ಇದೆ, ಕರಜಗ ಇದೆ, ಅಂಜಾನಟ್ಟಿ, ಬ್ಯಾದಗೂಡ್, ಸಿರಟ್ಟಿ BK, Siratti KD, Belavi, Sailapur, ಅಮೀನ್ಬಾವಿ, ಕಮತ್ನೂರು, ನಿಡಸೋಸಿ, ಅಂಕ್ಲಿ, ಬೋರ್ಗಲ್, ಚೇಸ್ತಿ, ಆಲೂರು KM, Akkivat, Handigud, Nidasosiwadi, Ammanagi. Hukkeri ನಗರಕ್ಕೆ 3 ಹೈಮಾಸ್ಕ್ ಕೊಡಲಾಗಿದೆ. ಒಟ್ಟು 22 ಹೈಮಾಸ್ಕನ್ನು ಈ ತಾಲೂಕು ಕೊಡಲಾಗಿದೆ. ಇದನ್ನು ಕೂಡ ಸಾಯಂಕಾಲ ಸಂಬಂಧಪಟ್ಟವರು ಹುಕ್ಕೇರಿ ಐಬಿಯಲ್ಲಿ ಬಂದು ಈ ಆದೇಶ ಪ್ರತಿಗಳನ್ನು ಪಡಿಬೇಕಂತ ವಿನಂತಿ ಮಾಡಿಕೊಳ್ತೇನೆ. ಹುಕ್ಕೇರಿ ತಾಲೂಕಿನ ಜೈನ ಸಮುದಾಯದವರು ಹಲವಾರು ಗ್ರಾಮಗಳಲ್ಲಿ ಸಮುದಾಯಕ್ಕೆ ಅನುದಾನವನ್ನು ಕೇಳಿಕೊಂಡಿದ್ರು. ಆದರೆ ಈಗ ನಾವು 2 ಗ್ರಾಮಗಳಿಗೆ ಮಾತ್ರ ಭವನಕ್ಕೆ ಅನುದಾನವನ್ನು ಮಂಜೂರು ಮಾಡಿಸಿದ್ದೇವೆ. ಅದು ಹುಕ್ಕೇರಿ ತಾಲೂಕಿನ ಸಾರಾಪುರ ಗ್ರಾಮದ ಶಾಂತಿನಾಥ್ ದಿಗಂಬರ ಜೈನ ಮಂದಿರ ವತಿಯಿಂದ ಸಮುದಾಯ ಭವನ ನಿರ್ಮಾಣಕ್ಕೆ ಸುಮಾರು 50 ಲಕ್ಷ ರೂಪಾಯಿಯನ್ನ ಮಂಜೂರು ಮಾಡಿದ್ದೇವೆ. ಜೊತೆಗೆ ಬಾಗೇವಾಡಿ ಆದಿನಾಥ್ ಬಸ್ತಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯವರು ಕೂಡ ನಾವು ಸುಮಾರು 40 ಲಕ್ಷ ರೂಪಾಯಿಯನ್ನ ಈ 2 ಜೈನ ಸಮುದಾಯದ ಭವನಗಳಿಗೆ ಸರ್ಕಾರದಿಂದ ಮಂಜೂರಾತಿ ಮಾಡಿಸಿದ್ದೇವೆ. ಸಂಬಂಧಪಟ್ಟವರ ಈ ಆದೇಶ ಪ್ರತಿಗಳನ್ನು ಸಾಯಂಕಾಲ 4 ಗಂಟೆಗೆ ಹುಕ್ಕೇರಿ ಐಬಿಯಲ್ಲಿ ಪಡೆದುಕೊಳ್ಳಬೇಕಂತ ವಿನಂತಿ ಮಾಡ್ತೇನೆ. ಹುಕ್ಕೇರಿ ತಾಲೂಕಿನಲ್ಲಿ ಕೆಲವು ವಾಲ್ಮೀಕಿ ಸಮುದಾಯ ಭವನ ಬೇಕಂತ ನಮ್ಮ ಪ್ರವಾಸ ಸಂದರ್ಭದಲ್ಲಿ ವಿನಂತಿ ಮಾಡಿದರು. ಹೀಗಾಗಿ 4 ಕಡೆ ವಾಲ್ಮೀಕಿ ಭವನ ನಾವು ಕೊಡ್ತಾ ಇದ್ದೀವಿ. ಒಂದನೇದು ಹರ್ಗಾಪುರ ಗ್ರಾಮದಲ್ಲಿ ಒಂದಿದೆ, ಇನ್ನೊಂದು ಹಡಲಗ ಗ್ರಾಮದಲ್ಲಿದೆ, ಇನ್ನೊಂದು KS Naganur ಗ್ರಾಮದಲ್ಲಿದೆ, ಇನ್ನೊಂದು ಸಿಪುರ್ ಗ್ರಾಮದಲ್ಲಿದೆ. ಇವು 4 ವಾಲ್ಮೀಕಿ ಭವನಗಳನ್ನು ನಾವು ಮಂಜೂರು ಮಾಡಿಸಿದ್ದೇವೆ. ಇದಕ್ಕೆ ತಲಾ 20 ಲಕ್ಷ ರೂಪಾಯಿಯನ್ನ ಅನುದಾನವನ್ನು ನಿಗದಿ ಮಾಡಲಾಗಿದೆ. ಸಂಬಂಧಪಟ್ಟವರು ಇವತ್ತು ಸಾಯಂಕಾಲ 4 ಗಂಟೆಗೆ ಹುಕ್ಕೇರಿ ಐಬಿಗೆ ಬಂದು ಆದೇಶ ಪ್ರತಿಯನ್ನು ಒಯ್ಯಬೇಕಂತ ವಿನಂತಿ ಮಾಡ. ಹುಕ್ಕೇರಿ ತಾಲೂಕಿನಲ್ಲಿ ಕೆಲವು ವಾಲ್ಮೀಕಿ ಸಮುದಾಯ ಭವನ ಬೇಕಂತ ನಮ್ಮ ಪ್ರವಾಸ ಸಂದರ್ಭದಲ್ಲಿ ವಿನಂತಿ ಮಾಡಿದರು. ಹೀಗಾಗಿ 4 ಕಡೆ ವಾಲ್ಮೀಕಿ ಭವನ ನಾವು ಕೊಡ್ತಾ ಇದ್ದೀವಿ. ಒಂದನೇದು ಹರ್ಗಾಪುರ ಗ್ರಾಮದಲ್ಲಿ ಒಂದಿದೆ, ಇನ್ನೊಂದು ಹಡಲಗ ಗ್ರಾಮದಲ್ಲಿದೆ, ಇನ್ನೊಂದು KS Naganur ಗ್ರಾಮದಲ್ಲಿದೆ, ಇನ್ನೊಂದು ಸಿಪುರ್ ಗ್ರಾಮದಲ್ಲಿದೆ. ಇವು 4 ವಾಲ್ಮೀಕಿ ಭವನಗಳನ್ನು ನಾವು ಮಂಜೂರು ಮಾಡಿಸಿದ್ದೇವೆ. ಇದಕ್ಕೆ ತಲಾ 20 ಲಕ್ಷ ರೂಪಾಯಿಯನ್ನ ಅನುದಾನವನ್ನು ನಿಗದಿ ಮಾಡಲಾಗಿದೆ. ಸಂಬಂಧಪಟ್ಟವರು ಇವತ್ತು ಸಾಯಂಕಾಲ 4 ಗಂಟೆಗೆ ಹುಕ್ಕೇರಿ ಐಬಿಗೆ ಬಂದು ಆದೇಶ ಪ್ರತಿಯನ್ನು ಒಯ್ಯಬೇಕಂತ ವಿನಂತಿ ಮಾಡ.